ಓಂ ಶಾಂತಿ. ಮುರಳಿಯ ದಿನಾಂಕ 28-12-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಮ್ಮನ್ನು ಸರ್ವ ಖಜಾನೆಗಳಿಂದ ಮಾಲಾಮಾಲ್ ಮಾಡಲು. ತಾವು ಕೇವಲ ಈಶ್ವರೀಯ ಮತದಂತೆ ನಡೆಯಿರಿ, ಒಳ್ಳೆಯ ರೀತಿ ಪುರುಷಾರ್ಥ ಮಾಡಿ ಆಸ್ತಿ ಪಡೆಯಿರಿ, ಮಾಯೆಗೆ ಸೋಲಬೇಡಿ. ಪ್ರಶ್ನೆ: ಈಶ್ವರೀಯ ಮತ, ದೈವಿ ಮತ ಮತ್ತು ಮನುಷ್ಯ ಮತದಲ್ಲಿ ಯಾವ ಮುಖ್ಯ ಅಂತರವಿದೆ? ಉತ್ತರ: ಈಶ್ವರೀಯ ಮತದಿಂದ ತಾವು ಮಕ್ಕಳು ವಾಪಸ್ ತಮ್ಮ ಮನೆಗೆ ಹೋಗುತ್ತೀರಾ ಮತ್ತೆ ಹೊಸ ಪ್ರಪಂಚದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ದೈವಿ ಮತದಿಂದ ತಾವು ಸದಾ ಸುಖಿಗಳಾಗಿ ಇರುತ್ತೀರಾ, ಏಕೆಂದರೆ ಅದು ಸಹ ತಂದೆಯ ಮೂಲಕ ಈ ಸಮಯದಲ್ಲೇ ಸಿಕ್ಕಿರುವಂತಹ ಮತವಾಗಿದೆ. ಆದರೆ ಮತ್ತೆಯೂ ಸಹ ಕೆಳಗೆ ಇಳಿಯಲೇಬೇಕು. ಮನುಷ್ಯ ಮತ ದುಃಖಿಗಳನ್ನಾಗಿ ಮಾಡುವುದು. ಈಶ್ವರಿಯ ಮತದಂತೆ ನಡೆಯಲು ಮೊಟ್ಟ ಮೊದಲು ಓದಿಸುವಂತಹ ತಂದೆಯ ಮೇಲೆ ಪೂರ್ಣ ನಿಶ್ಚಯ ಬೇಕು. ಓಂ ಶಾಂತಿ. ತಂದೆ ಅರ್ಥವನ್ನಂತೂ ತಿಳಿಸಿದ್ದಾರೆ, ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಯಾವಾಗ ಓಂ ಶಾಂತಿ ಎಂದು ಹೇಳಲಾಗುವುದು ಆಗ ಆತ್ಮನಿಗೆ ತನ್ನ ಮನೆಯ ನೆನಪಾಗುವುದು. ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ನಂತರ ಯಾವಾಗ ಕರ್ಮೇಂದ್ರಿಯಗಳು ಸಿಗುವುದು ಆಗ ಶಬ್ದದಲ್ಲಿ ಬರುವುದು. ಮೊದಲು ಚಿಕ್ಕ ಕರ್ಮೇಂದ್ರಿಯಗಳು ಇರುತ್ತವೆ, ಅನಂತರ ದೊಡ್ಡದಾಗುತ್ತವೆ. ಈಗ ಪರಂಪಿತ ಪರಮಾತ್ಮ ಅಂತೂ ನಿರಾಕಾರ ಆಗಿದ್ದಾರೆ. ಅವರಿಗೆ ರಥ ಬೇಕು ಶಬ್ದದಲ್ಲಿ ಬರಲು, ನಮ್ಮೆಲ್ಲರಿಗೂ ಜ್ಞಾನ ಹೇಳಲು. ಹೀಗೆ ತಾವು ಆತ್ಮರು ಪರಮಧಾಮದಲ್ಲಿ ಇರುವವರಾಗಿದ್ದೀರಾ, ಇಲ್ಲಿ ಬಂದು ಶಬ್ದದಲ್ಲಿ ಬರುತ್ತೀರಾ. ತಂದೆಯು ಹೇಳುತ್ತಾರೆ, ನಾನು ನಿಮಗೆ ಜ್ಞಾನ ಕೊಡಲು ಶಬ್ದದಲ್ಲಿ ಬರಬೇಕಾಗುವುದು. ತಂದೆ ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ಕೊಡುತ್ತಾರೆ. ಇದಾಗಿದೆ ಆತ್ಮಿಕ ವಿದ್ಯಾಭ್ಯಾಸ, ಅದಾಗಿದೆ ಶಾರೀರಿಕ ವಿದ್ಯಾಭ್ಯಾಸ. ಅವರು ತಮ್ಮನ್ನು ತಾವು ಶರೀರವೆಂದು ತಿಳಿದುಕೊಳ್ಳುತ್ತಾರೆ. ಈ ರೀತಿ ಯಾರೂ ಹೇಳುವುದಿಲ್ಲ, ನಾವು ಆತ್ಮ ಈ ಕಿವಿಗಳ ಮೂಲಕ ಕೇಳುತ್ತಿದ್ದೇವೆ ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಪತಿತ ಪಾವನ ಆಗಿದ್ದಾರೆ, ಅವರೇ ಬಂದು ತಿಳಿಸುತ್ತಾರೆ ನಾನು ಹೇಗೆ ಬರುತ್ತೇನೆ ಎಂದು. ನಿಮ್ಮ ರೀತಿ ನಾನು ಗರ್ಭದಲ್ಲಿ ಬರುವುದಿಲ್ಲ, ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ನಂತರ ಯಾರು ಪ್ರಶ್ನೆಯೇ ಕೇಳುವ ಹಾಗೆ ಇಲ್ಲ. ಇದು ರಥವಾಗಿದೆ. ಇವರಿಗೆ ತಾಯಿ ಎಂದು ಸಹ ಹೇಳಲಾಗುವುದು. ಬ್ರಹ್ಮ ತಾಯಿ.
ಎಲ್ಲರಿಗಿಂತ ದೊಡ್ಡ ನದಿ ಬ್ರಹ್ಮಪುತ್ರ ನದಿ ಅಂದಾಗ ಇವರಾಗಿದ್ದಾರೆ ಎಲ್ಲರಿಗಿಂತ ದೊಡ್ಡ ನದಿ. ನೀರಿನ ಮಾತಲ್ಲ, ಇದಾಗಿದೆ ಮಹಾನದಿ ಬ್ರಹ್ಮಪುತ್ರ ನದಿ ಅಂದ್ರೆ ಎಲ್ಲರಿಗಿಂತ ದೊಡ್ಡ ಜ್ಞಾನ ನದಿ ಅಂದಾಗ ತಂದೆ ಆತ್ಮರಿಗೆ ತಿಳಿಸುತ್ತಾರೆ, ನಾನು ನಿಮ್ಮ ತಂದೆಯಾಗಿದ್ದೇನೆ, ಹೇಗೆ ನೀವು ಮಾತನಾಡುತ್ತೀರಾ ನಾನು ಸಹ ಮಾತನಾಡುತ್ತೇನೆ. ನನ್ನ ಪಾತ್ರವಂತೂ ಎಲ್ಲರಿಗಿಂತ ಅಂತಿಮದಲ್ಲಿ ಇದೆ. ಯಾವಾಗ ತಾವು ಬಿಲ್ಕುಲ್ ಪತಿತರಾಗುತ್ತೀರಾ ಆಗ ನಿಮ್ಮನ್ನು ಪಾವನ ಮಾಡಲು ನಾನು ಬರಬೇಕಾಗುವುದು. ಈ ಲಕ್ಷ್ಮೀನಾರಾಯಣರನ್ನ ಈ ರೀತಿ ತಯಾರು ಮಾಡುವವರು ಯಾರು? ಈಶ್ವರನ ವಿನಃ ಮತ್ತಾರಿಗೂ ಹೇಳಲು ಸಾಧ್ಯವಿಲ್ಲ. ಇವರನ್ನ ತಯಾರು ಮಾಡುವವರು ಕೇವಲ ಈಶ್ವರ ಆಗಿದ್ದಾರೆ. ಬೇಹದ್ದಿನ ತಂದೆಯೇ ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತಾರೆ ಅಲ್ವಾ? ತಂದೆಯೇ ಜ್ಞಾನ ಸಾಗರ ಆಗಿದ್ದಾರೆ. ಅವರೇ ಹೇಳುತ್ತಾರೆ, ನಾನು ಈ ಮನುಷ್ಯ ಸೃಷ್ಟಿಯ ಚೈತನ್ಯ ಬೀಜವಾಗಿದ್ದೇನೆ, ನಾನು ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇನೆ, ನಾನು ಸತ್ಯವಾಗಿದ್ದೇನೆ, ಚೈತನ್ಯ ಬೀಜ ರೂಪವಾಗಿದ್ದೇನೆ. ಈ ಸೃಷ್ಟಿರೂಪಿ ವೃಕ್ಷದ ಜ್ಞಾನ ನನ್ನಲ್ಲಿಯೇ ಇದೆ. ಇದಕ್ಕೆ ಸೃಷ್ಟಿ ಚಕ್ರ ಅಥವಾ ಡ್ರಾಮಾ ಎಂದು ಹೇಳಲಾಗುವುದು. ಇದು ಸುತ್ತುತ್ತಾ ಇರುವುದು. ಆ ಅದ್ದಿನ ಡ್ರಾಮಾ 2 ಗಂಟೆ ನಡೆಯುತ್ತದೆ. ಇದರ ರೀಲ್ 5000 ವರ್ಷಗಳದಾಗಿದೆ. ಏನೆಲ್ಲ ಟೈಮು ಕಳೆದು ಹೋಗುವುದು 5000 ವರ್ಷಗಳಿಂದ ಕಡಿಮೆ ಆಗುತ್ತಾ ಹೋಗುವುದು. ಇದರ ರೀಲು 5000 ವರ್ಷಗಳ ಕಾಲ ನಡೆಯುತ್ತೆ. ತಮಗೆ ಗೊತ್ತು, ಮೊಟ್ಟ ಮೊದಲು ನಾವು ದೇವಿ ದೇವತೆಗಳಾಗಿದ್ದೆವು. ಅನಂತರ ಕೆಳಗೆ ಬರುತ್ತಾ ಬರುತ್ತಾ ನಾವು ಕ್ಷತ್ರಿಯ ಕುಲದಲ್ಲಿ ಬಂದೆವು. ಇದು ಪೂರ್ತಿ ರಹಸ್ಯ ಬುದ್ಧಿಯಲ್ಲಿ ಇದೆ ಅಲ್ವಾ? ಇದನ್ನು ಸ್ಮರಣೆ ಮಾಡುತ್ತಾ ಇರಬೇಕು. ನಾವು ಪ್ರಾರಂಭದಲ್ಲಿ ಪಾತ್ರ ಮಾಡಲು ಬಂದೆವು ಅಂದಾಗ ನಾವೇ ದೇವಿ ದೇವತೆಗಳಾಗಿದ್ದೆವು. 1250 ವರ್ಷಗಳ ಕಾಲ ರಾಜ್ಯ ಮಾಡಿದೆವು. ಸಮಯವಂತೂ ಕಳೆಯುತ್ತಾ ಹೋಗುವುದು ಅಲ್ವಾ? ಲಕ್ಷಾಂತರ ವರ್ಷಗಳ ಮಾತಂತೂ ಇಲ್ಲ. ಲಕ್ಷಾಂತರ ವರ್ಷಗಳ ಬಗ್ಗೆ ಯಾರು ಚಿಂತನೆಯೂ ಸಹ ಮಾಡಲು ಸಾಧ್ಯವಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ದೇವಿ ದೇವತೆಗಳಾಗಿದ್ದೆವು. ನಂತರ ಪಾತ್ರ ಮಾಡುತ್ತಾ ವರ್ಷಗಳ ನಂತರ ವರ್ಷಗಳು ಪಾಸ್ ಮಾಡುತ್ತಾ ಮಾಡುತ್ತಾ ಈಗ ಎಷ್ಟು ವರ್ಷಗಳು ಕಳೆದು ಹೋಗಿದೆ. ನಿಧಾನ ನಿಧಾನವಾಗಿ ಸುಖವೂ ಸಹ ಕಡಿಮೆ ಆಗುತ್ತಾ ಹೋಯಿತು. ಪ್ರತಿಯೊಂದು ವಸ್ತು ಸತೋ ಪ್ರಧಾನ, ಸತೋ ರಜೋ ತಮೋ ಆಗುವುದು.
ಅವಶ್ಯವಾಗಿ ಹಳೆಯದಾಗುವುದು. ನಂತರ ಇದಂತೂ ಬೇಹದ್ದಿನ ಮಾತಾಗಿದೆ. ಈ ಎಲ್ಲ ಮಾತುಗಳನ್ನು ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಅನ್ಯರಿಗೆ ತಿಳಿಸಬೇಕು. ಎಲ್ಲರೂ ಒಂದೇ ಸಮಾನ ಇರುವುದಿಲ್ಲ, ಅವಶ್ಯವಾಗಿ ಭಿನ್ನ ಭಿನ್ನ ರೀತಿಯಲ್ಲಿ ತಿಳಿಸುತ್ತಾರೆ. ಚಕ್ರದ ಬಗ್ಗೆ ತಿಳಿಸುವುದು ಬಹಳ ಸಹಜ. ಡ್ರಾಮಾ ಮತ್ತು ವೃಕ್ಷ ಎರಡು ಮುಖ್ಯವಾದ ಚಿತ್ರಗಳಾಗಿವೆ. ಕಲ್ಪವೃಕ್ಷ ಹೆಸರಿದೆ ಅಲ್ವಾ? ಕಲ್ಪದ ಆಯಸ್ಸು ಇಷ್ಟು ವರ್ಷಗಳಿದೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಮನುಷ್ಯರ ಮತ ಅನೇಕ ಇದೆ. ಯಾರು ಏನು ಹೇಳುತ್ತಾರೆ, ಯಾರು ಏನು ಹೇಳುತ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳುತ್ತಾರೆ. ಈಗ ನೀವು ಅನೇಕ ಮನುಷ್ಯ ಮತವನ್ನು ಸಹ ತಿಳಿದುಕೊಂಡಿದ್ದೀರಾ, ಒಂದೇ ಈಶ್ವರೀಯ ಮತವನ್ನು ತಿಳಿದುಕೊಂಡಿದ್ದೀರಾ. ಎಷ್ಟು ಅಂತರವಿದೆ. ಈಶ್ವರೀಯ ಮತದಿಂದ ತಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತೀರಾ. ಬೇರೆ ಅನ್ಯರ ಮತದಿಂದ, ದೈವಿ ಮತ ಅಥವಾ ಮನುಷ್ಯ ಮತದಿಂದ ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ದೈವಿ ಮತದಿಂದ ತಾವು ಇಳಿಯುತ್ತಲೇ ಬರುತ್ತೀರಾ, ಏಕೆಂದರೆ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತವೆ. ಆಸುರಿ ಮತದಿಂದಲೂ ಇಳಿಯುತ್ತಾ ಬರುತ್ತೀರಾ. ಆದರೆ ದೈವಿ ಮತದಲ್ಲಿ ಸುಖವಿದೆ, ಆಸುರಿ ಮತದಲ್ಲಿ ದುಃಖವಿದೆ. ದೈವಿ ಮತವೂ ಸಹ ಈ ಸಮಯದಲ್ಲಿ ತಂದೆ ಕೊಟ್ಟಿರುವುದಾಗಿದೆ. ಆದ್ದರಿಂದ ತಾವು ಸುಖಿಗಳಾಗಿ ಇರುತ್ತೀರಾ. ಬೇಹದ್ದಿನ ತಂದೆ ಎಷ್ಟು ದೂರದಿಂದ ಬರುತ್ತಾರೆ. ಮನುಷ್ಯರು ಸಂಪಾದನೆ ಮಾಡಿಕೊಳ್ಳಲು ಹೊರಗೆ ಹೋಗ್ತಾರೆ, ಹೊರದೇಶಗಳಲ್ಲಿ ಹೋಗ್ತಾರೆ. ಯಾವಾಗ ಬಹಳ ಹಣವನ್ನು ಒಟ್ಟುಗೂಡಿಸಿಕೊಳ್ಳುತ್ತಾರೆ, ಮತ್ತೆ ವಾಪಸ್ ಬರುತ್ತಾರೆ. ತಂದೆಯು ಹೇಳುತ್ತಾರೆ, ನಾನು ನೀವು ಮಕ್ಕಳಿಗಾಗಿ ಬಹಳಷ್ಟು ಖಜಾನೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಏಕೆಂದರೆ ನನಗೆ ಗೊತ್ತು ನಿಮಗೆ ಎಷ್ಟೆಲ್ಲ ಮಾಲ್ ಕೊಟ್ಟಿದ್ದೆ, ಅದೆಲ್ಲವನ್ನು ತಾವು ಕಳೆದುಕೊಂಡಿದ್ದೀರಾ. ನಿಮ್ಮ ಜೊತೆ ಮಾತನಾಡುತ್ತಿದ್ದೇನೆ, ಯಾರು ಪ್ರಾಕ್ಟಿಕಲಲ್ಲಿ ಕಳೆದುಕೊಂಡಿದ್ದೀರಾ. 5000 ವರ್ಷಗಳ ಮಾತು ತಮಗೆ ನೆನಪಿದೆ ಅಲ್ವಾ? ಹೇಳಲಾಗತ್ತೆ, ಹಾ ಬಾಬಾ, 5000 ವರ್ಷಗಳಿಗೆ ಮೊದಲು ನಾವು ನಿಮ್ಮನ್ನು ಮಿಲನ ಮಾಡಿದ್ದೆವು, ನಿಮ್ಮಿಂದ ಆಸ್ತಿಯನ್ನು ಪಡೆದುಕೊಂಡಿದ್ದೆವು. ಈಗ ನಿಮ್ಮ ಸ್ಮೃತಿ ಬಂದಿದೆ, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಂಡಿದ್ದೆವು. ಬಾಬಾ, ತಮ್ಮಿಂದ ಹೊಸ ಪ್ರಪಂಚದ ರಾಜ್ಯ ಭಾಗ್ಯದ ಆಸ್ತಿಯನ್ನು ಪಡೆದಿದ್ದೆವು. ಒಳ್ಳೆಯದು. ಬಾಬಾ ಹೇಳ್ತಾರೆ, ಮಕ್ಕಳೇ ಮತ್ತೆ ಪುರುಷಾರ್ಥ ಮಾಡಿ. ಈ ರೀತಿ ಹೇಳಬೇಡಿ, ಬಾಬಾ ಮಾಯೆಯ ಭೂತ ನನ್ನನ್ನು ಸೋಲಿಸಿತು ಎಂದು ಹೇಳಬೇಡಿ. ದೇಹಾಭಿಮಾನದ ನಂತರವೇ ತಾವು ಮಾಯೆಯಿಂದ ಸೋತಿದ್ದೀರಾ. ಲೋಭ ಮಾಡಿದ್ರಿ, ಲಂಚಗಳನ್ನು ತಿಂದ್ರಿ, ಇದೆಲ್ಲ ಒತ್ತಾಯದ ಮಾತುಗಳು ಬಲೆ ಇರಬಹುದು. ಇನ್ನು ಅನೇಕ ಮಾತುಗಳಿದೆ ಅಂತಹದ್ದೆಲ್ಲ. ಬಾಬರವರು ತಿಳಿದುಕೊಂಡಿದ್ದಾರೆ, ಲೋಭದ ವಿನಃ ಹೊಟ್ಟೆ ಪೂಜೆ ಆಗುವುದಿಲ್ಲ. ಪರವಾಗಿಲ್ಲ, ಬಲೆ ತಿನ್ನಿ, ಆದರೆ ಎಲ್ಲೂ ಸಿಕ್ಕಾಕೊಂಡು ಸಾಯಬೇಡಿ, ಮತ್ತೆ ತಾವೇ ದುಃಖವನ್ನು ಅನುಭವಿಸುತ್ತೀರಾ. ಹಣ ಸಿಕ್ಕಿದ್ರೆ ಖುಷಿ ಆಗತ್ತೆ, ಎಲ್ಲಾದರೂ ಪೊಲೀಸ್ ಹಿಡ್ಕೊಂಡ್ರೆ ಜೈಲ್ಗೆ ಹೋಗ್ಬೇಕಾಗತ್ತೆ. ಅಂತಹ ಕೆಲಸಗಳನ್ನು ಮಾಡಬೇಡಿ. ಮತ್ತೆ ಅದರ ಜವಾಬ್ದಾರ ನಾನಲ್ಲ. ಬಾಬಾ ಹೇಳ್ತಾರೆ, ಅಂತಹ ಕೆಲಸಗಳು ಮಾಡಿ ಬಾಬಾ ನನ್ನನ್ನು ಕಾಪಾಡಿ ಅಂದರೆ ಬಾಬಾ ಹೇಳ್ತಾರೆ, ಆ ಜವಾಬ್ದಾರಿ ನಂದಲ್ಲ. ಪಾಪ ಮಾಡ್ತೀರಾ ಅಂದಾಗ ಜೈಲಲ್ಲಿ ಹೋಗಬೇಕು, ಅಲ್ಲಂತೂ ಜೈಲಿರೋದಿಲ್ಲ ಸತ್ಯಯುಗದಲ್ಲಿ ಅಂದಾಗ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಯಾರು ಕಲ್ಪದ ಮೊದಲು ತಿಳ್ಕೊಂಡಿದ್ರೆ ಅವರೇ ತಿಳ್ಕೊಳ್ತೀರಾ, ಕಲ್ಪದ ಮೊದಲು ಯಾರು ಆಸ್ತಿ ಪಡ್ಕೊಂಡಿದ್ರೆ ಅವರೇ ಪಡ್ಕೊಳ್ತೀರಾ. 21 ಜನ್ಮಗಳಿಗೋಸ್ಕರ ಪೂರ್ತಿ ರಾಜಧಾನಿ ತಯಾರಾಗುವುದು. ಬಡ ಪ್ರಜೆಗಳು ಶ್ರೀಮಂತ ಪ್ರಜೆಗಳು ತಯಾರಾಗ್ತಾರೆ, ಆದರೆ ಅಲ್ಲಿ ದುಃಖ ಇರುವುದಿಲ್ಲ. ತಂದೆ ಗ್ಯಾರಂಟಿ ಕೊಡುತ್ತಿದ್ದಾರೆ, ಎಲ್ಲರೂ ಒಂದೇ ಸಮಾನರಂತೂ ಆಗಲಾಗುವುದಿಲ್ಲ. ಸೂರ್ಯವಂಶಿ ಚಂದ್ರವಂಶಿ ರಾಜ್ಯದಲ್ಲಿ ಎಲ್ಲರೂ ಬೇಕು ಅಲ್ವಾ? ಮಕ್ಕಳು ತಿಳಿದುಕೊಂಡಿದ್ದೀರಾ ಹೇಗೆ ತಂದೆ ನಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ, ನಂತರ ನಾವೇ ಹೇಗೆ ಇಳಿಯುತ್ತೇವೆ. ಸ್ಮೃತಿಯಲ್ಲಿ ಬಂದಿದೆ ಅಲ್ವಾ? ಶಾಲೆಯಲ್ಲಿ ವಿದ್ಯಾಭ್ಯಾಸ ಸ್ಮೃತಿಯಲ್ಲಿ ಇರುತ್ತೆ ಅಲ್ವಾ? ಇಲ್ಲಿಯೂ ಕೂಡ ತಂದೆ ಸ್ಮೃತಿ ಮಾಡಿಸುತ್ತಾರೆ. ಈ ಆತ್ಮಿಕ ವಿದ್ಯಾಭ್ಯಾಸ ಪ್ರಪಂಚದಲ್ಲಿ ಮತ್ಯಾರೂ ಓದಿಸಲು ಸಾಧ್ಯವಿಲ್ಲ. ಗೀತೆಯಲ್ಲಿಯೂ ಬರೆಯಲಾಗಿದೆ ಮನ್ಮನಾಭವ. ಇದಕ್ಕೆ ಮಹಾಮಂತ್ರ, ವಶೀಕರಣ ಮಂತ್ರ ಎಂದು ಹೇಳಲಾಗುವುದು. ಅಂದ್ರೆ ಅರ್ಥ ಮಾಯೆಯ ಮೇಲೆ ವಿಜಯ ಪಡೆಯುವ ಮಂತ್ರ. ಮಾಯಾಜೀತ್ ಜಗಜ್ಜೀತ್, ಮಾಯೆಯನ್ನು ಗೆದ್ದರೆ ಜಗತ್ತನ್ನು ಗೆಲ್ಲಬಹುದು. ಮಾಯೆ ಪಂಚವಿಕಾರಗಳಿಗೆ ಹೇಳಲಾಗುವುದು. ರಾವಣನ ಚಿತ್ರ ಬಿಲ್ಕುಲ್ ಕ್ಲಿಯರ್ ಆಗಿದೆ. 5 ವಿಕಾರಗಳು ಪುರುಷರಲ್ಲಿ, 5 ವಿಕಾರಗಳು ಮಹಿಳೆಯರಲ್ಲಿ. ಇದರಿಂದ ಕತ್ತೆ ಅಂದರೆ ಅರ್ಥ ಕೊಳಕಾಗ್ಬಿಡ್ತಾರೆ, ವಿಕಾರಗಳಿಂದ ಕೊಳಕಾಗ್ಬಿಡ್ತಾರೆ. ಅದಕ್ಕೆ ರಾವಣನ ತಲೆಯ ಮೇಲೆ ಕತ್ತೆಯ ತಲೆಯನ್ನ ತೋರಿಸಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಜ್ಞಾನವಿಲ್ಲದೆ ನಾವು ಹಾಗೆಯೇ ಇದ್ದೆವು. ಕತ್ತೆಯ ಗುಣಗಳು, ರಾವಣನ ಗುಣಗಳು, ವಿಕಾರಿ ಗುಣಗಳಿತ್ತು. ತಂದೆ ಎಷ್ಟು ರಮಣೀಕ ರೀತಿಯಲ್ಲಿ ಕುಳಿತು ತಿಳಿಸುತ್ತಾರೆ, ವಿದ್ಯಾಭ್ಯಾಸ ಮಾಡಿಸುತ್ತಾರೆ. ಅವರಾಗಿದ್ದಾರೆ ಪರಮ ಶಿಕ್ಷಕ. ಅವರಿಂದ ನಾವೇನು ಓದುತ್ತೇವೆ ಮತ್ತೆ ಅನ್ಯರಿಗೂ ಸಹ ತಿಳಿಸಬೇಕು. ಮೊಟ್ಟ ಮೊದಲು ಓದಿಸುವಂತಹ ತಂದೆಯಲ್ಲಿ ನಿಶ್ಚಯ ಮಾಡಿಸಬೇಕು. ಹೇಳಿ, ತಂದೆ ನಮಗೆ ಇದನ್ನು ತಿಳಿಸಿದ್ದಾರೆ, ಈಗ ಒಪ್ಪಿ ಒಪ್ಪದಿರಿ ನಿಮ್ಮಿಷ್ಟ. ಭಗವಂತ ಹೇಳಿರುವ ಜ್ಞಾನವನ್ನು ನಾವು ನಿಮಗೆ ಹೇಳುತ್ತಾ ಇದ್ದೀವಿ. ಇದು ಬೇಹದ್ದಿನ ಮಾತು ಅಲ್ವಾ? ಶ್ರೀಮತವೇ ಶ್ರೇಷ್ಠರನ್ನಾಗಿ ಮಾಡುವುದು ಅಂದಾಗ ಶ್ರೇಷ್ಠ ಹೊಸ ಪ್ರಪಂಚವು ಅವಶ್ಯವಾಗಿ ಬೇಕಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಕೊಳಕಿನ ಪ್ರಪಂಚದಲ್ಲಿ ಕುಳಿತಿದ್ದೇವೆ, ಬೇರೆ ಯಾರೂ ತಿಳಿದುಕೊಳ್ಳುವುದಿಲ್ಲ. ಅಲ್ಲಿ ನಾವು ಸ್ವರ್ಗದಲ್ಲಿ ಸದಾ ಸುಖಿಗಳಾಗಿ ಇರುತ್ತೇವೆ. ಇಲ್ಲಿ ನರಕದಲ್ಲಿ ಎಷ್ಟು ದುಃಖಿಗಳಾಗಿದ್ದೇವೆ. ಇದಕ್ಕೆ ನರಕ ಅಂತಾದರೂ ಹೇಳಿ, ವಿಷಯ ವೈತರಣಿ ನದಿ ಅಂತಾದರೂ ಹೇಳಿ, ಹಳೆಯ ಪ್ರಪಂಚ ಚೀಚಿ ಎಂದಾದರೂ ಹೇಳಿ. ಈಗ ತಾವು ಫೀಲ್ ಮಾಡ್ತೀರಾ, ಸತ್ಯಯುಗ ಎಲ್ಲಿ, ಈ ಕಲಿಯುಗ ನರಕ ಎಲ್ಲಿ? ನರಕಕ್ಕೆ ಕಲಿಯುಗ ಎಂದು ಹೇಳಲಾಗತ್ತೆ, ಸ್ವರ್ಗಕ್ಕೆ ಹೇಳಲಾಗತ್ತೆ ವಂಡರ್ ಆಫ್ ವರ್ಲ್ಡ್, ವಿಶ್ವದ ಅದ್ಭುತ ಎಂದು ತ್ರೇತಾಯುಗಕ್ಕೆ ಹೇಳುವುದಿಲ್ಲ. ಇಲ್ಲಿ ಈ ಕೆಟ್ಟ ಪ್ರಪಂಚದಲ್ಲಿ ಇರುವುದರಲ್ಲಿ ಮನುಷ್ಯರಿಗೆ ಎಷ್ಟು ಖುಷಿ ಆಗತ್ತೆ. ಬಹಳ ಕೊಳಕಿನ ಹುಳುವನ್ನ ಭ್ರಮರಿ ಬೂಬು ಮಾಡಿ ತನ್ನ ಸಮಾನ ಮಾಡಿಕೊಳ್ಳುತ್ತೆ. ತಾವು ಸಹ ಕೊಳಕಲ್ಲಿ ಬಿದ್ದಿದ್ದೀರಿ. ನಾನು ಬಂದು ಬೂಬು ಮಾಡಿ ನಿಮ್ಮನ್ನು ಹುಳಗಳಿಂದ, ಅಂದರೆ ಅರ್ಥ ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡಿದ್ದೇನೆ. ಈಗ ತಾವು ಡಬಲ್ ಕಿರೀಟಧಾರಿಗಳಾಗುತ್ತೀರಾ ಅಂದಾಗ ಎಷ್ಟು ಖುಷಿ ಇರಬೇಕು. ಪುರುಷಾರ್ಥವು ಪೂರ್ಣವಾಗಿ ಮಾಡಬೇಕು. ಬೇಹದ್ದಿನ ತಂದೆ ಬಹಳಷ್ಟು ಸಹಜವಾಗಿ ತಿಳುವಳಿಕೆಯನ್ನು ಕೊಡುತ್ತಾರೆ. ಹೃದಯದಿಂದ ಅನಿಸ್ಬೇಕು, ಬಾಬಾರವರು ಸತ್ಯ ಸತ್ಯವಾಗಿ ಹೇಳುತ್ತಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಮಾಯೆಯ ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದಾರೆ. ಹೊರಗಿನ ಶೋ ನೋಡಿ ಎಷ್ಟಿದೆ. ಬಾಬಾ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಕೆಸರಿನಿಂದ ಕೊಳಕಿನಿಂದ ಹೊರತೆಗೆದು ರಕ್ಷಿಸಿದ್ದೇನೆ, ಸ್ವರ್ಗದಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಸ್ವರ್ಗದ ಹೆಸರು ಕೇಳಿದೀರಾ ಅಲ್ವಾ? ಈಗಂತೂ ಸ್ವರ್ಗ ಇಲ್ಲ, ಕೇವಲ ಚಿತ್ರ ಇದೆ. ಈ ಸ್ವರ್ಗದ ಮಾಲೀಕರು ಎಷ್ಟು ಧನವಂತರಾಗಿದ್ದರು. ಭಕ್ತಿ ಮಾರ್ಗದಲ್ಲಿ ಬಲೆ ಪ್ರತಿನಿತ್ಯ ಮಂದಿರಗಳಿಗೆ ಹೋಗುತ್ತಿದ್ದೀರಿ, ಆದರೆ ಈ ಜ್ಞಾನವಂತೂ ಏನೂ ಇರಲಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಭಾರತದಲ್ಲಿ ಈ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಇವರ ರಾಜ್ಯ ಯಾವಾಗಿತ್ತು ಎಂಬುದು ಯಾರಿಗೂ ಗೊತ್ತಿಲ್ಲ. ದೇವಿ ದೇವತಾ ಧರ್ಮದ ಬದಲಾಗಿ ಈಗ ಹಿಂದೂ ಧರ್ಮ ಅಂತ ಹೇಳ್ತಾರೆ, ಹಿಂದೂಗಳು ಅಂತ ಹೇಳ್ತಿರ್ತಾರೆ. ಪ್ರಾರಂಭದಲ್ಲಿ ಹಿಂದೂ ಮಹಾಸಭೆಯ ಪ್ರೆಸಿಡೆಂಟ್ ಬಂದಿದ್ದರು. ಅವ್ರು ಹೇಳಿದ್ರು, ನಾವು ವಿಕಾರಿ ಅಸುರರಾಗಿದ್ದೇವೆ, ನಮ್ಮನ್ನು ನಾವು ದೇವತೆಗಳೆಂದು ಹೇಗೆ ಹೇಳಿಕೊಳ್ಳುವುದು, ಹೇಗೆ ಕರೆಸಿಕೊಳ್ಳುವುದು ಎಂದು. ಬಾಬಾ ಹೇಳುತ್ತಾರೆ, ನಾವು ಹೇಳೋದೇ ಒಳ್ಳೆಯದು, ಬನ್ನಿ ನಿಮಗೆ ತಿಳಿಸ್ತೀವಿ, ದೇವಿ ದೇವತಾ ಧರ್ಮದ ಸ್ಥಾಪನೆ ಪುನಃ ಆಗ್ತಾ ಇದೆ. ನಾವು ನಿಮಗೆ ಸ್ವರ್ಗದ ಮಾಲೀಕರಾಗುವ ಜ್ಞಾನವನ್ನ ಕೊಡುತ್ತೇವೆ, ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೇವೆ, ಕುಳಿತು ಕಲಿಯಿರಿ ಎಂದು. ಆಗ ಅವ್ರು ಹೇಳಿದ್ರು, ದಾದಾಜಿ ಪುರ್ಸತ್ತೆಲ್ಲಿದೆ? ಬಾಬಾ ಹೇಳ್ತಾರೆ, ಪುರ್ಸತ್ತೇ ಇಲ್ಲ ಅಂದ್ರೆ ಮತ್ತೆ ದೇವತೆ ಹೇಗಾಗ್ತೀರಾ? ಇದು ವಿದ್ಯಾಭ್ಯಾಸ ಆಗಿದೆ ಅಲ್ವಾ? ಪಾಪ ಅವರ ಅದೃಷ್ಟದಲ್ಲಿ ಇರಲಿಲ್ಲ.
ಸತ್ತೋದ್ರು, ಶರೀರ ಬಿಟ್ಬಿಟ್ರು. ಈ ರೀತಿನೂ ಹೇಳೋದಿಲ್ಲ ಅವರು ಪ್ರಜೆಗಳಲ್ಲಿ ಬರ್ತಾರೆ ಎಂದು. ಇಲ್ಲ, ಹಾಗೇನೆ ಸುಮ್ಮನೆ ಬಂದಿದ್ರು ಅಷ್ಟೇ, ಕೇಳಿದ್ರು ಇಲ್ಲಿ ಪವಿತ್ರತೆಯ ಜ್ಞಾನ ಸಿಗತ್ತೆ ಎಂದು. ಆದರೆ ಸತ್ಯಯುಗದಲ್ಲಂತೂ ಅವರು ಬರಲಾಗುವುದಿಲ್ಲ. ಮತ್ತೆಯೂ ಸಹ ಅವರು ಹಿಂದೂ ಧರ್ಮದಲ್ಲಿಯೇ ಬರ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಮಾಯೆ ಬಹಳ ಪ್ರಬಲವಾಗಿದೆ, ಒಂದಲ್ಲ ಒಂದು ತಪ್ಪನ್ನು ಮಾಡಿಸುತ್ತಾ ಇರುತ್ತದೆ. ಎಂದಾದರೂ ಯಾವುದೇ ಉಲ್ಟಾ ಸುಲ್ಟಾ ಪಾಪವಾಯಿತೆಂದರೆ ತಂದೆಗೆ ಸತ್ಯ ಹೃದಯದಿಂದ ತಿಳಿಸಬೇಕು. ರಾವಣನ ಪ್ರಪಂಚದಲ್ಲಿ ಪಾಪಗಳಂತೂ ಆಗುತ್ತಲೇ ಇರುತ್ತವೆ. ಹೇಳ್ತಾರೆ ನಾವು ಜನ್ಮ ಜನ್ಮಾಂತರದ ಪಾಪಿಗಳಾಗಿದ್ದೇವೆ ಎಂದು. ಇದನ್ನು ಹೇಳುವವರ್ಯಾರು? ಆತ್ಮ ಹೇಳತ್ತೆ ತಂದೆಯ ಮುಂದೆ ಅಥವಾ ದೇವತೆಗಳ ಮುಂದೆ. ಈಗಂತೂ ತಾವು ಫೀಲ್ ಮಾಡ್ತೀರಾ, ನಾವು ಜನ್ಮ ಜನ್ಮಾಂತರದ ಪಾಪಿಗಳಾಗಿದ್ದೆವು. ರಾವಣ ರಾಜ್ಯದಲ್ಲಿ ಅವಶ್ಯವಾಗಿ ಪಾಪ ಆಗುವುದು. ಅನೇಕ ಜನ್ಮಗಳ ಪಾಪವನ್ನಂತೂ ವರ್ಣನೆ ಮಾಡಲಾಗುವುದಿಲ್ಲ. ಈ ಜನ್ಮದ ಪಾಪವನ್ನು ವರ್ಣನೆ ಮಾಡಬಹುದು. ಹೇಳುವುದರಿಂದಲೇ ಹಗುರರಾಗುತ್ತೀರಾ. ಸರ್ಜನ್ ಮುಂದೆ ಕಾಯಿಲೆ ಹೇಳಬೇಕಾಗುವುದು. ಇಂಥವರನ್ನು ಒಡೆದ್ವಿ, ಕಳ್ಳತನ ಮಾಡಿದ್ವಿ, ಅದು ಇದು ಇನ್ನು ಅನೇಕ ರೀತಿಯಲ್ಲಿ. ಇದನ್ನ ಹೇಳುವುದರಲ್ಲಿ ನಾಚಿಕೆ ಬರುವುದಿಲ್ಲ. ವಿಕಾರದ ಮಾತು ಹೇಳುವುದರಲ್ಲಿ ನಾಚಿಕೆ ಬರುತ್ತೆ. ಸರ್ಜನ್ ಜೊತೆ ನಾಚಿಕೆ ಮಾಡಿದರೆ ಕಾಯಿಲೆ ಹೇಗೆ ಬಿಟ್ಟು ಹೋಗುವುದು? ನಂತರ ಆಂತರಿಕದಲ್ಲಿ ಮನಸ್ಸು ತಿನ್ನುತ್ತಾ ಇರುವುದು, ತಂದೆಯನ್ನು ನೆನಪು ಮಾಡಲಾಗುವುದಿಲ್ಲ. ಸತ್ಯ ಹೇಳಿದಾಗ ನೆನಪು ಮಾಡಬಹುದು. ತಂದೆ ಹೇಳುತ್ತಾರೆ, ನಾನು ಸರ್ಜನ್, ನಿಮಗೆ ಎಷ್ಟು ಔಷಧಗಳನ್ನು ಕೊಡುತ್ತೇನೆ, ಎಷ್ಟು ಉಪಚಾರ ಮಾಡುತ್ತೇನೆ, ನಿಮ್ಮ ಕಾಯ ಸದಾ ಕಂಚನವಾಗುವುದು. ಸರ್ಜನ್ಗೆ ತಿಳಿಸುವುದರಿಂದ ಹಗುರರಾಗುತ್ತೀರಾ. ಕೆಲವರು ಕೆಲವರು ಸ್ವತಃವಾಗಿ ಬರೆಯುತ್ತಾರೆ, ಬಾಬಾ ನಾವು ಜನ್ಮ ಜನ್ಮಾಂತರಗಳಿಂದ ಪಾಪವನ್ನು ಮಾಡಿದ್ದೇವೆ, ಪಾಪಾತ್ಮಗಳ ಪ್ರಪಂಚದಲ್ಲಿ ಪಾಪಾತ್ಮಗಳೇ ಆಗಿದ್ದೇವೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ನೀವು ಪಾಪಾತ್ಮಗಳಿಗೆ ಏನು ಕೊಟ್ಟು ತೆಗೆದುಕೊಳ್ಳಬೇಡಿ, ವ್ಯವಹಾರ ಮಾಡಬೇಡಿ. ಸತ್ಯವಾದ ಸದ್ಗುರು ಅಕಾಲ ಮೂರ್ತಿ ಶಿವ ತಂದೆಯಾಗಿದ್ದಾರೆ. ಅವರು ಎಂದಿಗೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಅವರು ಅಕಾಲ ಸಿಂಹಾಸನವೆಂದು ಹೆಸರಿಟ್ಟಿದ್ದಾರೆ ಸಿಖ್ ಧರ್ಮದವರು. ಆದರೆ ಅರ್ಥವನ್ನ ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ಆತ್ಮನ ಸಿಂಹಾಸನ ಇದಾಗಿದೆ, ಭ್ರುಕುಟಿ, ಶರೀರದ ಭ್ರುಕುಟಿಯ ಸ್ಥಾನ. ಶೋಭಿಸುವುದು ಕೂಡ ಇಲ್ಲಿಯೇ, ತಿಲಕವನ್ನು ಕೂಡ ಇಲ್ಲಿಯೇ ಇಡಲಾಗುವುದು ಅಲ್ವಾ? ವಾಸ್ತವದಲ್ಲಿ ತಿಲಕ ಏಕದಂ ಬಿಂದುವಿನ ರೀತಿಯಲ್ಲೇ ಇಡುತ್ತಿದ್ದರು. ಈಗಂತೂ ನಿಮಗೆ ನೀವೇ ತಿಲಕವನ್ನು ಇಟ್ಟುಕೊಳ್ಳಬೇಕು. ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಯಾರು ಬಹಳ ಸರ್ವೀಸ್ ಮಾಡುತ್ತಾರೆ ಬಹಳ ದೊಡ್ಡ ಮಹಾರಾಜರಾಗುತ್ತಾರೆ.
ಹೊಸ ಪ್ರಪಂಚದಲ್ಲಿ ಹಳೆಯ ಪ್ರಪಂಚದ ವಿದ್ಯಾಭ್ಯಾಸವನ್ನ ಓದಲಾಗುವುದಿಲ್ಲ. ಅಂದಾಗ ಇಷ್ಟು ಶ್ರೇಷ್ಠ ವಿದ್ಯಾಭ್ಯಾಸದ ಕಡೆ ಎಷ್ಟು ಗಮನ ಕೊಡಬೇಕು. ಇಲ್ಲಿ ಕುಳಿತಿದ್ರೂ ಕೂಡ ಕೆಲವರ ಬುದ್ಧಿಯೋಗ ಚೆನ್ನಾಗಿರತ್ತೆ, ಇನ್ನು ಕೆಲವರ ಬುದ್ಧಿಯೋಗ ಎಲ್ಲೆಲ್ಲಿ ಹೊರಟು ಹೋಗುತ್ತೆ. ಕೆಲವರು 10 ನಿಮಿಷ ಬರೀತಾರೆ, ಕೆಲವರು 15 ನಿಮಿಷ ಅಂತ ಬರೀತಾರೆ. ಯಾರ ಚಾರ್ಟು ಚೆನ್ನಾಗಿರತ್ತೆ ಅವರಿಗೆ ನಶೆ ಏರತ್ತೆ. ಬಾಬಾ ಇಷ್ಟು ಸಮಯ ನಾವು ನಿಮ್ಮ ನೆನಪಿನಲ್ಲಿ ಇದ್ದೆವು. 15 ನಿಮಿಷಗಳಿಗಿಂತ ಜಾಸ್ತಿ ಯಾರು ಬರೆಯುವುದೇ ಇಲ್ಲ, ಬರೆಯಲಾಗುವುದಿಲ್ಲ. ಬುದ್ಧಿ ಅಲ್ಲಿ ಇಲ್ಲಿ ಓಡುತ್ತಿರುತ್ತದೆ. ಒಂದು ವೇಳೆ ಎಲ್ಲರೂ ಏಕರಸವಾದರೆ ಕರ್ಮಾತೀತ ಅವಸ್ಥೆ ಆಗುವುದು. ತಂದೆ ಎಷ್ಟು ಮಧುರಾತಿ ಮಧುರ ಪ್ರೀತಿಯ ಮಾತುಗಳನ್ನು ತಿಳಿಸುತ್ತಾರೆ. ಈ ರೀತಿ ಯಾವ ಗುರುವೂ ಕಲಿಸುವಂತಹವರು ಇಲ್ಲ. ಗುರುಗಳಿಂದ ಕೇವಲ ಒಬ್ಬರು ಕಲಿಯುತ್ತಾರೆಯೇ? ಇಲ್ಲ, ಗುರುಗಳಿಂದ ಸಾವಿರಾರು ಜನ ಕಲಿಯುತ್ತಾರೆ ಅಲ್ವಾ? ಸದ್ಗುರುವಿನಿಂದ ತಾವು ಎಷ್ಟೊಂದು ಆತ್ಮರು ಕಲಿಯುತ್ತಿದ್ದೀರಾ, ಎಷ್ಟೊಂದು ಜ್ಞಾನವನ್ನು ತಿಳಿದುಕೊಳ್ಳುತ್ತೀರಾ. ಇದಾಗಿದೆ ಮಾಯೆಯನ್ನು ವಶಪಡಿಸಿಕೊಳ್ಳುವ ಮಂತ್ರ. ಮಾಯೆ ಎಂದು ಪಂಚವಿಕಾರಗಳಿಗೆ ಹೇಳಲಾಗುವುದು. ಹಣಕ್ಕೆ ಮಾಯೆ ಅಲ್ಲ, ಸಂಪತ್ತು ಎಂದು ಹೇಳಲಾಗುವುದು. ಮಾಯೆ ಎಂದು ಹೇಳಲಾಗುವುದಿಲ್ಲ. ಲಕ್ಷ್ಮೀನಾರಾಯಣರಿಗಾಗಿ ಹೇಳಲಾಗುವುದು. ಇವರ ಬಳಿ ಬಹಳ ಸಂಪತ್ತಿತ್ತು. ಲಕ್ಷ್ಮೀನಾರಾಯಣರಿಗೆ ಎಂದಿಗೂ ಮಾತಾಪಿತಾ ಎಂದು ಹೇಳುವುದಿಲ್ಲ. ಆದಿದೇವ ಆದಿದೇವಿಗೆ ಜಗತ್ಪಿತ ಜಗತ್ತಂಬ ಎಂದು ಹೇಳಲಾಗುವುದು. ಲಕ್ಷ್ಮೀನಾರಾಯಣರಿಗೆ ಆದಿದೇವ ಆದಿಪಿತ ಅಥವಾ ಜಗದಂಬ ಜಗತ್ಪಿತ ಎಂದು ಹೇಳುವುದಿಲ್ಲ. ಇವರು ಸ್ವರ್ಗದ ಮಾಲೀಕರು ಲಕ್ಷ್ಮೀನಾರಾಯಣ. ಅವಿನಾಶಿ ಜ್ಞಾನಧನವನ್ನು ಪಡೆದು ಅಷ್ಟು ಧನವಂತರಾಗುತ್ತೇವೆ. ಅಂಬೆಯ ಬಳಿ ಅನೇಕ ಇಚ್ಛೆಗಳನ್ನು ತೆಗೆದುಕೊಂಡು ಭಕ್ತರು ಹೋಗುತ್ತಾರೆ. ಲಕ್ಷ್ಮಿಯ ಬಳಿ ಕೇವಲ ಹಣಕ್ಕಾಗಿ ಹೋಗುತ್ತಾರೆ, ಬೇರೆ ಏನೂ ಇಲ್ಲ. ಅಂದಾಗ ದೊಡ್ಡವರು ಯಾರಾದರೂ? ಯಾರಿಗೂ ಗೊತ್ತಿಲ್ಲ ಅಂಬೆಯಿಂದ ಏನು ಸಿಗತ್ತೆ, ಲಕ್ಷ್ಮಿಯಿಂದ ಏನು ಸಿಗತ್ತೆ ಎಂದು. ಲಕ್ಷ್ಮಿಯಿಂದ ಕೇವಲ ಹಣವನ್ನು ಬೇಡುತ್ತಾರೆ, ಅಂಬೆಯಿಂದ ತಮಗೆ ಎಲ್ಲವೂ ಸಿಗುವುದು. ಅಂಬೆಯ ಹೆಸರು ಜಾಸ್ತಿ ಇದೆ, ಏಕೆಂದರೆ ಮಾತೆಯರು ಬಹಳಷ್ಟು ದುಃಖವನ್ನು ಸಹನೆ ಮಾಡಬೇಕಾಗುವುದು. ಅಂದಾಗ ಮಾತೆಯರ ಹೆಸರು ಜಾಸ್ತಿ ಪ್ರಸಿದ್ಧವಾಗುವುದು. ಒಳ್ಳೆಯದು. ಮತ್ತೆಯೂ ಸಹ ತಂದೆ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಾ. ಚಕ್ರವನ್ನು ನೆನಪು ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಅನೇಕರನ್ನ ತಮ್ಮ ಸಮಾನ ಮಾಡಿಕೊಳ್ಳಿ.
ಭಗವಂತನ ವಿದ್ಯಾರ್ಥಿಗಳು ತಾವಾಗಿದ್ದೀರಾ. ಕಲ್ಪದ ಮೊದಲು ತಾವೇ ಆಗಿದ್ದೀರಿ, ಈಗಲೂ ಆಗಿದ್ದೀರಾ. ಅದೇ ಮುಖ್ಯ ಗುರಿ ಉದ್ದೇಶವಾಗಿದೆ. ಇದಾಗಿದೆ ನರನಿಂದ ಸತ್ಯನಾರಾಯಣ ಆಗುವ ಸತ್ಯಕತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮ ಕಾಯಿಲೆಗಳನ್ನು ಅವಿನಾಶಿ ವೈದ್ಯ ಶಿವ ತಂದೆಯ ಬಳಿ ಎಂದಿಗೂ ಮುಚ್ಚಿಡಬಾರದು. ಮಾಯೆಯ ಭೂತಗಳಿಂದ ಸ್ವಯಂವನ್ನು ರಕ್ಷಿಸಿಕೊಳ್ಳಬೇಕು. ತಮಗೆ ತಾವೇ ರಾಜ ತಿಲಕ ಇಟ್ಟುಕೊಳ್ಳಲು ಅವಶ್ಯವಾಗಿ ಸರ್ವಿಸ್ ಮಾಡಬೇಕು. ಎರಡನೇ ಪಾಯಿಂಟು, ಸ್ವಯಂವನ್ನು ಅವಿನಾಶಿ ಜ್ಞಾನಧನದಿಂದ ಧನವಂತರನ್ನಾಗಿ ಮಾಡಿಕೊಳ್ಳಬೇಕು. ಈಗ ಪಾಪಾತ್ಮಗಳ ಜೊತೆ ಯಾವ ವ್ಯವಹಾರ ಮಾಡಬಾರದು, ಕೊಟ್ಟು ತೆಗೆದುಕೊಳ್ಳುವ ವ್ಯವಹಾರ ಮಾಡಬಾರದು. ವಿದ್ಯಾಭ್ಯಾಸದ ಕಡೆ ಪೂರ್ಣ ಪೂರ್ಣ ಗಮನ ಕೊಡಬೇಕು. ವರದಾನ, ಈ ಕಲ್ಯಾಣಕಾರಿ ಯುಗದಲ್ಲಿ ಸರ್ವರ ಕಲ್ಯಾಣ ಮಾಡುವಂತಹ ಪ್ರಕೃತಿ ಜೀತ್ ಮಾಯಾಜೀತ್ ಆಗಿರಿ. ವರದಾನದ ವಿಶ್ಲೇಷಣೆ, ಸಂಗಮ ಯುಗಕ್ಕೆ ಕಲ್ಯಾಣಕಾರಿ ಯುಗವೆಂದು ಹೇಳಲಾಗುವುದು. ಈ ಯುಗದಲ್ಲಿ ಸದಾ ಈ ಸ್ವಮಾನ ನೆನಪಿರಬೇಕು, ನಾನು ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ, ನನ್ನ ಕರ್ತವ್ಯವಾಗಿದೆ ಮೊದಲು ಸ್ವ ಕಲ್ಯಾಣ ಮಾಡಿಕೊಳ್ಳಬೇಕು, ನಂತರ ಸರ್ವರ ಕಲ್ಯಾಣ ಮಾಡಬೇಕು. ಮನುಷ್ಯಾತ್ಮರೇನು, ನಾವು ಪ್ರಕೃತಿಯ ಕಲ್ಯಾಣವನ್ನು ಮಾಡುವವರಾಗಿದ್ದೇವೆ. ಆದ್ದರಿಂದ ಪ್ರಕೃತಿ ಜೀತರು ಮಾಯಾಜೀತರೆಂದು ಕರೆಸಿಕೊಳ್ಳುತ್ತೇವೆ. ಯಾವಾಗ ಆತ್ಮ ಪುರುಷ ಪ್ರಕೃತಿ ಜೀತ ಆಗುವುದು, ಆಗ ಪ್ರಕೃತಿಯೂ ಸಹ ಸುಖದಾಯಿ ಆಗುವುದು. ಪ್ರಕೃತಿ ಮತ್ತು ಮಾಯೆಯ ಅಲ್ಚಲ್ನಲ್ಲಿ ಬರಲಾಗುವುದಿಲ್ಲ. ಅವರ ಮೇಲೆ ಯಾರು ಕಲ್ಯಾಣಕಾರಿ ಆತ್ಮರಾಗಿರುತ್ತಾರೆ ಮಾಯಾಜೀತರು, ಅವರ ಮೇಲೆ ಅಕಲ್ಯಾಣದ ವಾಯುಮಂಡಲದ ಪ್ರಭಾವವೂ ಬೀಳಲು ಸಾಧ್ಯವಿಲ್ಲ. ಸ್ಲೋಗನ್, ಪರಸ್ಪರದಲ್ಲಿ ಎಲ್ಲರ ವಿಚಾರಗಳಿಗೆ ಗೌರವ ಕೊಡಿ, ಆಗ ಮಾನನೀಯ ಆತ್ಮ ಆಗುತ್ತೀರಾ. ಅವ್ಯಕ್ತ ಇಶಾರೆ, ಸಂತುಷ್ಟತೆ ಬ್ರಾಹ್ಮಣರ ವಿಶೇಷ ಲಕ್ಷಣವಾಗಿದೆ. ಸ್ವಯಂಯಿಂದಲೂ ಸಂತುಷ್ಟವಾಗಿರಬೇಕು, ಅನ್ಯರಿಂದಲೂ ಸಂತುಷ್ಟವಾಗಿರಿ.
ಯಾವ ಪಾತ್ರ ಸಿಕ್ಕಿದೆ ಅದರಲ್ಲಿ ಸಂತುಷ್ಟವಾಗಿರುವುದೇ ಮುಂದುವರಿಯುವುದಾಗಿದೆ. ಎಷ್ಟೇ ಕಠಿಣ ಪೇಪರ್ ಬರಲಿ, ಆದರೆ ಸಂತುಷ್ಟರಾಗಿರಬೇಕು, ಸಂತುಷ್ಟಪಡಿಸಬೇಕು. ತಮ್ಮ ಅನಾದಿ ಸ್ವರೂಪದಲ್ಲಿ ಸ್ಥಿತರಾಗುವುದರಿಂದ ಸ್ವಯಂ ಸ್ವಯಂ ಜೊತೆ ಸಂತುಷ್ಟರಾಗಿರುತ್ತೀರಾ, ಮತ್ತೆ ಅನ್ಯರಿಗೂ ಸಂತುಷ್ಟತೆಯ ವಿಶೇಷತೆಯ ಅನುಭವ ಮಾಡಿಸುತ್ತಾ ಇರುತ್ತೀರಾ. ಸಂತುಷ್ಟರಾಗಿರಬೇಕು, ಎಲ್ಲರನ್ನೂ ಸಂತುಷ್ಟಪಡಿಸಬೇಕು. ಓಂ ಶಾಂತಿ.